ಲಕ್ಷ್ಮಣ ಯೋಗನ ಹಠ ಅಪ್ಪ ನಿಂದು. ಹುಚ್ಚ ಅಂಗಿ ಹಾಕೊಳಕ ಅಲ್ಲಂತಾನೆ. ನೋಡು ಅಣ್ಣನ್ ನೋಡು, ಯಾವಾಗ್ಲೂ ಎಷ್ಟು ಚಂದಾಗ ಅಂಗಿ ಹಾಕೊಂಡು ಹೆಂಗೆ ಸಾಲಿಗೆ ಹೋಕ್ಕ ನೋಡು, ಅಣ್ಣನ ಗತಿ ಆಗ್ಬೇಕು. ಮಲ್ಲಪ್ಪ, ಚಂದಾಗ ಓದ್ಬೇಕಪ್ಪ, ನೀ ದೊಡ್ಡ ಮಾಸ್ತರ್ ಆಗ್ಬೇಕು. 10 ಮಂದಿಗೆ ಪಾಠ ಮಾಡ್ಬೇಕು ನೀನು. ಹಂಗ ನಿಮ್ಮ ತಮ್ಮಗನು ಓದಿಸ್ಬೇಕು ಆಯಪ್ಪ. ಏ ತಮ್ಮ ಕರ್ಕೊಂಡು ಆಟ ಆಡ್ಬೇಕಪ್ಪ ನೀನು. ಆ ಸಣ್ಣ ಅದನ, ಬುಕ್ಕ ಹರಿತಾನ. ಅಯ್ಯ ಸಣ್ಣ ಅದನ, ಏನಾಕೈತಿ? ನೀನು ಅವಂಗ ತಿಳುವಳಿಕೆ ಹೇಳ್ಬೇಕು. ಹಂಗೆಲ್ಲ ಬಡಿದು ಹೊಡಿದು ಮಾಡ್ಬೇಡಪ್ಪ ನೀನು ತಮ್ಮಗ. ತಿಳಿಸಿ ಹೇಳ್ಬೇಕು. ನಮ್ಮ ಶಾಣೆ ಅಲ್ಲ ಮಲ್ಲಪ್ಪ ನೀನು.
ನೋಡ್ರಿ ಆಕಿ ಕತಿ ನೋಡು ನೋಡವ್ವ. ನಿಮ್ಮ ಅಣ್ಣ ಮಾಡಿದ್ದ ಕೆಲ್ಸಕ್ಕೆ ನನ್ನ ತಂಗಿ ಗತಿ ಏನಾಗೈತಿ ನೋಡು.
ವೈನಿ ವೈನಿ ಹೆಂಗದ್ರಿ ವೈನಿ? ನೋಡ್ರಿ ಇಲ್ಲಿ ನಾನ್ರಿ ಸಕ್ಕು ಬೈ ಬಂದೀನ್ರಿ ವೈನಿ. ಯಾರು ಮಾತಾಡ್ಬೇಡ್ರಿ, ಈಗ ಲಕ್ಷ್ಮಣ ಮಕ್ಕೊನಕತ್ತಾನ. ಈಗ ನಾನು ಇನ್ನೂ ಮನೆ ಕೆಲಸ ಮಾಡ್ಬೇಕು. ಇವತ್ತ ನಮ್ಮದು ಮದುವೆ ವಾರ್ಷಿಕೋತ್ಸವ ಐತಿ. ನಾನು ಗುಡಿಗೆ ಹೋಗ್ಬೇಕು, ನನ್ನ ಕೆಲಸದ ಸುಮ್ಮನೆ ಇರ್ರಿ, ಯಾರು ಬಾಯ್ ಮಾಡಬೇಡ್ರಿ. ಅಯ್ಯೋ ದೇವ್ರೇ, ನೋಡ್ಪಾರವ ನಮ್ಮ ವೈನಿ ಕತಿ ನೋಡೆಯವ, ಕಳಕಿತ್ತು ಬಂದಂಗ ಆಗತ್ತವ ಅಯ್ಯೋ ನಮ್ಮ ವೈನಿ ನೋಡಿದ್ರ. ಸಮಾಧಾನ ಮಾಡ್ಕೊಳ್ರಿ ಆಂಟಿ.
ಇನ್ನೂ ಆಕಿ ತನ್ನ ಮಕ್ಳು ಸಣ್ಣ ಅದಾವು. ಏನು ಅವತ್ತಿನ ದಿನ ಹೆಂಗಿದ್ಲಲ್ಲ ಅದ ತಲ್ಯಾಗ ಐತಿ ಆಕಿಗೆ. ನಾವು ಊಟ ಹಾಕಿ ಕೊಟ್ರೆ ಊಟ ಮಾಡ್ತಾರೆ ಯವ್ವ, ಇಲ್ಲ ಅಂದ್ರೆ ಇಲ್ಲ. ಹಿಂಗತಿ ಅದಾಳ ನೋಡು. ನಿಮ್ಮ ಅಣ್ಣ ಮಾಡಿದ ಕತಿಗೆ ನನ್ನ ತಂಗಿ ಬಂಗಾರದಂಥ ತಂಗಿ ಇವತ್ತಿನ ದಿನ ಹೆಂಗಾಗ್ಯಾಳ ನೋಡು. ಲೋಕದ ಪರ್ವಿನೇ ಇಲ್ಲ. ನಾವು ಯಾರು ಮಾತಾಡ್ಸಿದ್ರು ಆಕಿ ಕಿವಿಯಾಗ ಮಾತ ಬೀಳಂಗಿಲ್ಲ. ಆಕಿಗೆ ಬರೀ ತನ್ನ ಎರಡು ಮಕ್ಕಳು, ಇದೊಂದು ತಲ್ಯಾಗ ಹೆಂಗವ ಹೆಂಗ ಈ ನನ್ನ.
ವೈನಿ ನೋಡ ವೈನಿ, ನಾನು ಸಕ್ಕು ಬಾಯಿ ಬಂದಿನಿ ನೋಡ ವೈನಿ. ನೋಡಿಲ್ಲ ವೈನಿ, ನಿನ್ನ ಮಕ್ಕಳು ದೊಡ್ಡವರಾಗ್ಯಾರ ವೈನಿ. ಆಗ ಮಲ್ಲಪ್ಪ ನೀ ಅಂದಾಗ ಅನ್ಕೊಂಡಂಗನ ಮಾಸ್ತರ್ ಆಗ್ಯಾನ, 4 ಮಕ್ಳಿಗೆ ಪಾಠ ಮಾಡ್ತಾನ. ಹಂಗ ನಮ್ಮ ಲಕ್ಷ್ಮಣ ದೊಡ್ಡ ಇಂಜಿನಿಯರ್ ಆಗ್ಯಾನ. ವೈನಿ ಮಾತಾಡ್ಸ ವೈನಿ, ನಾ ಇಟ್ಟು ಮಾತಾಡ್ತಿದ್ರು ಸುಮ್ಮನೆ ಕುಂತಿಯಲ್ಲ ವೈನಿ. ಇವ ನೀವು ಏನು ಹೇಳಿದ್ರು ಆಕಿರಿ ಕಿವಿಯ ಬೀಳಂಗಿಲ್ಲ ತಂಗಿ. ನೀವು ಬೇಕಾದ ಹೇಳಿದ್ರು ಆಕಿ ತನ್ನ ಅರಡ್ಯಾಗ ಇರ್ತಾಳ. ಇಟ್ಟ ನೋಡು, ಇಟ್ಟ ಆಕಿ ಕತಿ. ಒಬ್ರು ಹೋಗಿ ಜಳಕ ಮಾಡಿಸ್ಬೇಕು ಆಕಿನ. ಅರಿಬಿನೂ ನಾನು ಉಡಿಸ್ತೀನಿ, ಮುಗಿದು ಹೋತು. ನಾವ ಹಾಕಿ ಕೊಟ್ಟಾಗ ತಿಂತಾಳ. ಹಿಂಗತಿ ಐತಿ ನೋಡುವ ಈಕಿ ಪರಿಸ್ಥಿತಿ. ಯಾ ಹೆಣ್ಣಿಗೂ ಇಂಥ ಕೆಟ್ಟ ಪರಿಸ್ಥಿತಿ ಬರಬಾರ್ದಪ್ಪ ದೇವ್ರೇ, ಕಳ್ಳ ಕಿತ್ತು ಬಂದಂಗಾಗತ್ತ. ಅದು ನಾನು ಕೂಡ ಕರ್ಕೊಂಡು ಹೋಗ್ತೀನಿ ನಮ್ಮ ವೈನಿನ.
ಯಾಕವ ಜೀವಂತ ಅದಾಳ ಈಗ ನಮ್ಮ ತಂಗಿ. ನನ್ನ ಕೂಡ ಚಂದಗದಾಳ. ಇನ್ನು ಮತ್ತೆ ಆಕಿನ ಕರ್ಕೊಂಡು ಹೋಗಿ ಸಾಯ್ಸಬೇಕಂತ ಮಾಡಿರ್ನಿ ಹೆಂಗೆ?
ಅಯ್ಯೋ ಹಂಗತಿ ಅನ್ನಕ್ಕೆ ಹೋಗ್ಬೇಡ್ರಿ. ನಮ್ಮ ವೈನಿ ನನಗೆ ತಾಯಿ ಇದ್ದಂಗೆ. ನಮ್ಮ ತಾಯಿ ಕರ್ಕೊಂಡ ಮ್ಯಾಗ ನಮ್ಮ ವೈನಿ ಒಳಗೆ ನಮ್ಮ ತಾಯಿನ ನೋಡಿದೆ. ನನ್ನ ಮಗಳಕಿನ್ನ ಹೆಚ್ಚು ಸಾಕು ಹೇಳ ನಮ್ಮ ವೈನಿ. ನಾನು ಯಾಕೆ ಹಂಗತಿ ಮಾಡಲ್ರಿ ಅಂಕಲಾರ, ತಪ್ಪು ತಿಳ್ಕೊಬೇಡ್ರಿ. ಆಂಟಿಯರ್ನ ಕರ್ಕೊಂಡು ಹೋಗ್ತೀವ್ರಿ. ಅವ್ರ ಮಕ್ಕಳನ್ನೆಲ್ಲ ತೋರಿಸಿದ್ರೆ ಅವ್ರಿಗೆಲ್ಲ ಹಿಂದಿನ ನೆನಪದು ಬರ್ಬೋದು. ಒಂದು ಸ್ವಲ್ಪ ದವಾಖಾನೆ ಅದು ತೋರಿಸಿ ಆರಾಮ ಮಾಡಿರ್ತೀವಿ. ಹಿಂಗೆ ಇರೋದನ್ರಿ ಅವರು. ತಾಯಿ ಮಕ್ಕಳನ್ನ ಒಂದು ಮಾಡ್ಬೇಕನ್ನೋ ಆಸೆ. ನಿಮಗೆ ಕೈ ಮುಗಿತೀನಿ ರೀ, ನಮ್ಮ ಕೂಡ ಕಳಿಸ್ಕೊಡ್ರಿ ಅವ್ರನ್ನ.
ಇಲ್ಲವ, ಆಗಂಗಿಲ್ಲ. ಯಾರು ಏನು ಹೇಳಿದ್ರು ನಾ ಕಳಿಸ್ಕೊಡಂಗಿಲ್ಲ. ನಾ ಇಡೀ ದಿಕ್ಕು ದೇಶ ದವಾಖಾನೆ ಕರ್ಕೊಂಡು ಅಡ್ಡಾಡಿ ನಮ್ಮ ತಂಗಿನ. ಹಾಂ.
ಯವ್ವ ನನ್ನ ಗಂಡ 1 ಎಕರೆ ಹೊಲ ಮಾರಿದ ಈಕೆ ಸಂಬಂಧನ, ಈಕೆ ದವಾಖಾನೆ ತೋರಿಸೋ ಸಂಬಂಧನ. ಯಾ ಇಡೀ ದಿಕ್ಕು ದೇಶ ಅಡ್ಡಾಡಿ ತೋರಿಸ್ಕೊಂಬಂದ್ವಿ. ಈಕೆ ಹಂಗದ ಒಟ್ಟ ಬದಲಾಗಿದೆ ಈಕೆ.
ಅಂಕಲರ ನಿಮ್ಮ ಮಗಳು ಅನ್ಕೊಂಡ್ರಿ ನನ್ನ. ಅಲ್ಲ, ನಾನು ಒಂದು ಪ್ರಯತ್ನ ಒಂದು ಮಾಡ್ತೀನಿ. ಅದು ಅಲ್ಲ, ತಾಯಿ ಮಕ್ಕಳನ್ನ ಒಂದು ಮಾಡ್ಬೇಕನ್ನೋ ಆಸೆ. ಅಲ್ಲ, ನಾವು ಒಂದು ಪ್ರಯತ್ನ ಮಾಡ್ತೀವಿ. ನೋಡಪ್ಪ ತಮ್ಮ, ಎಲ್ಲನೂ ದವಾಖಾನೆಯಿಂದ ಆರಾಮಾಕತಿ ಅಂತ ಏನಿಲ್ಲ. ಆಕಿ ಹಳೆಯ ನೆನಪು ಬರುವಂಗೆ ಮಾಡ್ಬೇಕು. ಮಕ್ಕಳು ಮಕ್ಳು ಅಂತಾರ. ನಾ ಮಕ್ಕಳ ಹತ್ರ ಹೋಗಿ ಬಿಟ್ರೆ ಮಕ್ಕಳನ್ನ ಅದು ನೋಡಿದ್ಲ ಅಂದ್ರೆ ಆಕೆಗೆ ಹಿಂದಿನ ನೆನಪು ಬರ್ಬೋದು. ಮತ್ತು ಮೊದ್ಲೇಕ್ ನಂಗೆ ಆಗ್ಬೋದು. ಒಲ್ಲೆ ಅನ್ನಕ್ಕೆ ಹೋಗ್ಬೇಡಪ್ಪ, ಹಠ ಮಾಡಬೇಡ, ಕಳಿಸ್ಕೊಡು ನಾನು ಕೂಡ. ನೋಡ್ತಮ್ಮ, ನನಗೂ ಮಕ್ಕಳು ಮರಿ ಎಲ್ಲರೂ ಅದಾರ. ನನಗೂ ನಿಮ್ಮ ಸಂಕಟ ನನಗೂ ಅರ್ಥ ಆಗುತ್ತೆ, ಇಲ್ಲ ಅಂತಲ್ಲ. ಅಯ್ಯಪ್ಪ, ತಾಯಿ ಮಕ್ಕಳನ್ನ ಎಷ್ಟು ದಿನ ಅಂತ ದೂರ ಮಾಡೋದು? ಹಿಂಗೆ ಬಿಟ್ಕೊಂತ ಹೋದ್ರೆ ಹಿಂಗೆ ಹೋಗ್ಬಿಡ್ತತಿ. ಕೊನೆಗಾಲಕ್ಕರ ಆ ತಾಯಿ ಜೀವಕ್ಕೆ ಸುಖ ಸಿಗ್ಲಿ ಅಂತೇಳಿಯಪ್ಪ. ಗಂಡನ ಸುಖ ಅಂತೂ ಸಿಗ್ಲಿಲ್ಲ, ಆ ಮಕ್ಕಳ ಸುಖನಾರ ಸಿಗ್ಲಿ ಅಂತ.
ನಿಮ್ಮನ್ನ ನೋಡಿದ್ರೆ ತಿಳುವಳಿಕಿದ್ದಾರ ಅಂತ ಅನಿಸ್ತತಿ. ಆದ್ರೆ ಮಗ ಅನ್ನವ ಇಟ್ಟು ದಿನ ಆತ ಬಂದು ತಾಯಿ ಹೆಂಗದಾಳ ಅಂತ ಒಂದಿನ ನೋಡಿಲ್ಲ. ಮಗನ ತಾಯಿ ಬಗ್ಗೆ ತಪ್ಪಾಗಿ ತಿಳ್ಕೊಂಡಾನೆ, ಏನು ಮಾಡೋಕ್ಕಾಗತ್ತೆ ಹೇಳ್ರಿ. ಇನ್ನು ಈಗ ತಾಯಿ ಬಗ್ಗೆ ಅವಂಗ ಒಲವು ಮೂಡ್ತತನ, ಈಗ ಒಳ್ಳೆ ಅಭಿಪ್ರಾಯ ಬರ್ತತನ ಅವಂಗ? ಎಲ್ಲ ಸುಳ್ಳು ಮಾತ್ರೆ ಅದು. ಏನ ನಮ್ಮ ತಂಗಿ ಹಣೆ ಬರ ಇದ್ದಂಗೆ ಆಗಲಿ, ಯಾಕೆ ಹಣೆ ಬರನೇ ಇಟ್ಟಿರ್ಬೇಕು. ನಾನು ಕೂಡ ಜತ್ತಾಗಿರೋಳಕ್ ನಮ್ಮ ತಂಗಿ ಎಲ್ಲೇ ಹೋಗಿ ಏನೇ ಆಗಿ ಆ ಸಾಯಕ್ಕಿಂತ ನನ್ನ ಮಡಿಲ್ನಾಗ ಇರಲಿ ಅಂತ ಅನ್ನೋದು ನನ್ನ ಆಸೆ.
ಅವು ತಿಳುವಳಿಕಿಲ್ಲಾರ್ದು. ಆಗ ಏನೋ ಒಂದು ಮಾತಾಡೈತೆ ಅಂದ್ರೆ ಅದನ್ನೇನೋ ತಲೆಯಾಗ ಇಟ್ಕೋತಾರನ. ಬ್ಯಾಡಪ್ಪ, ಬಿಟ್ಟು ಬಿಡು. ನಾವು ದೊಡ್ಡರಾಗಿ ಅವಂಗ ತಿಳಿಸಿ ಹೇಳಿದ್ರೆ ತಿಳ್ಕೊಂತಾನೆ. ನೋಡಪ್ಪ, ಎಂಥ ಸೀತಾದೇವಿ ಚಲೋ ಇದ್ರ ಆ ಶ್ರೀರಾಮಚಂದ್ರನ ಆಕಿನ ಕಾಡಿಗಟ್ಟಿದ್ನಪ್ಪ ಒಬ್ಬ ಅಗಸನ ಮಾತು ಕೇಳಿ. ಮತ್ತು ಇವು ಸಣ್ಣ ಮಾಳುಗಳು, ನಮ್ಮಂಥ ನರಮನ್ಸುಗಳು ಏನು ಕೇಳ್ತಿ? ಆಯಪ್ಪ, ಹಂಗತಿ ಮಾಡಕ್ಕೆ ಹೋಗ್ಬೇಡ. ಏನೇ ಇರಲಿ, ಅವನು ತಿಳುವಳಿಕಿದ್ದವ, ನಾ ತಿಳಿಸಿ ಹೇಳಿದ್ರೆ ಎಲ್ಲ ಇದು ಸುದ್ದಾಕತಿ. ಸಮಯ ಅನ್ನೋದು ಹಿಂಗೆ ಇರಂಗಿಲ್ಲ. ತಾಯಿ ಮಕ್ಕಳನ್ನ ಒಂದು ಮಾಡ್ಬೇಕಂತೇಳಿ ನನ್ನ ಮೊಮ್ಮಗಳು ಪಣ ತೊಟ್ಟಾಳೆಯಪ್ಪ. ಹಂಗತಿ ಮಾಡಬೇಡ, ನಮ್ಮ ಕೂಡ ಕಳಿಸ್ಕೊಡು. ನೋಡಿಲ್ಲ ತಮ್ಮ, ನಿನಗೆ ನಮ್ಮ ಮ್ಯಾ ನಂಬಿಕೆ ಇಲ್ಲ ಅಂದ್ರೆ ನೀವು ನಮ್ಮ ಕೂಡ ಬಂದುಬಿಡ್ರಿ. ರೀ, ಇದ್ರೊಳಗೆ ನನ್ನ ಸಾರ್ತಂತ ಏನೂ ಇಲ್ಲ. ಹೌದ್ರಿ, ಅವ್ರ ಅಮ್ಮಾರು ಹೇಳೋದು ಕರೆ ಐತಿ. ಇಷ್ಟು ದಿನ ಅಂಕ್ರು ಪಾಪ ಒಂಟಿಯಾಗಿ ಬದುಕ್ಯಾಳ. ಆ ಕೊನೆಗಾಲಕ್ಕರ ಮಕ್ಕಳ ಜೊತೆ ಸೊಸೆಯಾರ ಜೊತೆ ಚಂದಾಗಿ ಇರಲಿ. ಮತ್ತು ನೀವು ನನಗೆ ತಪ್ಪು ತಿಳ್ಕೊಳಕ್ಕೆ ಹೋಗಬೇಡ್ರಿ. ಅವರು ಹೇಳೋದು ಖರೆ ಐತಿ. ಮತ್ತು ನಿಮ್ಮ ತಂಗಿ ಹಿಂಗೆ ಹುಚ್ಚಾಗಿ ಸಾಯೋದು ನಿಮ್ಗೆ ಇಷ್ಟಾನ? ಅವ್ರ ಮಕ್ಕಳ ಜೊತೆ ಚಂದಾಗ ನಕ್ಕೊಂತ ಆಡ್ಕೊಂತ ಇರಲಿ. ಆಕಿನೂ ಈ ಒಂದು ಈಟರ ಸುಖ ಪಡಲಿ ಪಾಪ. ಎಷ್ಟು ವರ್ಷ ಆತ್ರಿ ನಮ್ಮ ಈಕಿ ಹಿಂಗತಿ ಆಗಿ. ನೋಡ್ರಿ, ನನ್ನ ಮ್ಯಾಗ ತಪ್ಪು ತಿಳ್ಕೊಬೇಡ್ರಿ, ಕಳಿಸ್ಕೊಡ್ರಿ ಆಕಿ ಕೂಡ. ನಿಮ್ಮ ಕೈ ಮುಗಿತೇನ್ರಿ, ಕಳಿಸ್ಕೊಡ್ರಿ. ನೋಡ್ರಿ, ನಿಮ್ಗೆ ಅವ್ರ ಮ್ಯಾಗ ನಂಬಿಕೆ ಇಲ್ಲ ಅಂದ್ರೆ ಏನು ಮಾಡಿ ಗೊತ್ತನ, ನೀವು ಅವ್ರ ಕೂಡ ಹೋಗ್ಬಿಡ್ರಿ. ಹಾಂ, ಆವಾಗ ನಿಮಗರ ಇದಾಕೈತೆ. ಹೌದು, ನಮ್ಮ ಮ್ಯಾಗ ನಂಬಿಕೆ ಇಲ್ಲಲ್ಲ, ನೀವು ನಮ್ಮ ಕೂಡ ಬರ್ರಿ. ಈ ಹಠ ಅನ್ನೋದು ಬಿಟ್ಟು ಬಿಡ್ರಿ. ಹಾಂ, ಬರೀ ನೀವು ನಿಮ್ಮ ಹಠನ ಹಿಡ್ಕೊಂಡು ಕುಂತ್ರಿ ಅಂದ್ರೆ ಯಾವ್ದು ಆಗಂಗಿಲ್ಲ. ಒಂದಿಟ್ಟು ಅತ್ತೆಯರ ಬಗ್ಗೆನೂ ಯೋಚನೆ ಮಾಡ್ರಿ. ಇಷ್ಟು ವರ್ಷ ಅಂಕರು ವನವಾಸ ಅನುಭವಿಸ್ಯಾರ, ಇನ್ನೂ ಅನುಭವಿಸ್ಬೇಕಾ? ನಿಮ್ಮ ತಂಗಿ ಬಗ್ಗೆ ನಿಮಗೆ ಆಸೆ ಇತ್ತಂದ್ರೆ ಅವರು ಚಲೋ ಆಗಬೇಕು, ಅವರು ಜೀವನದಾಗ ಖುಷಿಯಾಗಿ ಇರಬೇಕು ಅನ್ನೋದು ನಿಮ್ಮ ಮನಸ್ಸಿನಾಗಿತ್ತಂದ್ರೆ ನಮ್ಮ ಕೂಡ ಕಳಿಸ್ಕೊಡ್ತೀರಿ. ನೋಡ್ರಿ, ಆ ಹುಡುಗಿ ಹೇಳಕತ್ತೈತಿ ಇಷ್ಟ, ಕಳಿಸ್ಕೊಡ್ರಿ. ಅಲ್ಲ, ಇಲ್ಲಾಂದ್ರೆ ನೀವು ಅವ್ರು ಕೂಡ ಹೋರಿ.
ನೋಡುವ, ನೀ ಇಷ್ಟು ಹೇಳಾಕತ್ತಿ ಅಂದ್ರೆ ನಿನ್ನ ನಂಬಿ ನಮ್ಮ ತಂಗಿನ ನಿನ್ನ ಕೂಡ ಜೊತೆ ಮಾಡಿ ಕಳಿಸ್ತೀನಿ. ಯಾಕಂದ್ರೆ ಈಗಿನ ಕಾಲದಾಗ ಯಾರೂ ಹಿಂಗತಿ ಇರಂಗಿಲ್ಲ. ಅತ್ತಿಗಳ ಬೇಡ ಅಂತಂತಿರ್ತಾರ. ಅಷ್ಟು ದೂರದಿಂದ ನಿಮ್ಮ ಅತ್ತಿ ನೋಡಕ್ಕಂತೇಳಿ ಬಂದಿಯಲ್ಲ, ಇರಲಿ, ನಾನು ನಿನ್ನ ಕೂಡ ಕಳಿಸ್ತೀನಿ. ಆಕಿ ಜವಾಬ್ದಾರಿ ನಿಂದವ, ಆಕಿಗೆ ನೋವು ಆಗ್ಲಾರ್ದಂಗೆ ನೋಡ್ಕೊ.
ಆಯ್ತು ರೀ, ನನ್ನ ನಂಬಿ ನೀವು ಕಳ್ಸಕತ್ತೀರಲ್ಲ ನೋಡ್ರಿ, ನಿಮ್ಮ ತಂಗಿ ಜೀವನದಾಗ ಇಷ್ಟು ದಿನ ಏನೇನು ಕಳ್ಕೊಂಡಾರ ಅವರು, ಅದು ಅವ್ರ ಜೀವನದಾಗ ಎಲ್ಲ ಸಿಗುವಂಗೆ ಮಾಡ್ತೀನಿ. ನನ್ನ ನಂಬಿ ನನ್ನ ಕೂಡ ಕಳ್ಸಾಕ ನೀವು ಒಪ್ಪಿದ್ರಲ್ಲ, ಭಾಳ ಉಪಕಾರ ಆತ್ರಿ.
ಇದ್ರಾಗ ಉಪಕಾರ ಏನು ಬಂತವ? ನೀನು ನನ್ನ ಮಗಳಿದ್ದಂಗೆ. ಮಗ ಅದಾವ, ಹೊಳ್ಳಿ ಬಂದು ನೋಡಲಿಲ್ಲ, ತಾಯಿನ ಸರಿ ಮಾಡ್ಬೇಕನ್ನೋದು ಅವ್ನ ತಲೆಯಾಗ ಬರಲಿಲ್ಲ. ನೀನು ಅವನ ಲಗ್ನ ಆಗುವಾಗಿಕ್ಕಿ ನಿನಗೆ ನಮ್ಮ ತಂಗಿನ ಸರಿ ಮಾಡ್ಬೇಕಂತ ಅನ್ಸೈತಲ್ಲ, ನಂಗೆ ಅದ ಖುಷಿ ಆಯ್ತು. ಕರ್ಕೊಂಡು ಹೋಗ್ರಿ.
ಎದ್ದು ನೀನು ಮಾಡಿದೇನಮ್ಮ ಒಟ್ಟು ಕೆಲಸನ? ಅಲ್ಲ, ನಾನು ಒಟ್ಟು ಮಾಡ್ತಿದ್ದೆ, ನನಗಟ್ಟು ಬಿಡ್ಬೇಕಿಲ್ಲ ನೋಡುವ. ನೀನು ಹಂಗೆ ಇದ್ದ ಹೆಣ್ಮಗಳಲ್ಲ, ನೀನು ಹೊಟ್ಲಿದ್ದ ಹೆಣ್ಮಗಳು. ಹಿಂಗೆ ವಜ್ಜ ಪಜ್ಜ ಎತ್ತಕ್ಕೆ ಹೋಗ್ಬೇಡವ. ಏನಾರ ಆತಂದ್ರೆ ಏನು ಮಾಡ್ತಿ? ಮುಂದೆ ದಗದ ಮಾಡೋದು ಐತೆ ಐತಿ. ಅತ್ತಿ ಇವತ್ತು ಯಾಕೆ ಸುಸ್ತಾಗಿಲ್ಲ ನನಗೆ, ವಾಂತಿ ಆಗಿಲ್ಲ, ಇವತ್ತು ಆರಾಮಾಗಿದ್ದೀನಿ, ಅದಕ್ಕೆ ಲಗುನ ಎದ್ದೆ ಎಲ್ಲ ಕೆಲಸ ಮಾಡಿಬಿಟ್ಟೆ. ನನಗೆ ಸುಸ್ತಾದಾಗ ಒಂದೇ ನೋಡ್ರಿ, ಏನು ಕೆಲಸ ಮಾಡೋಕೆ ಸ್ವಲ್ಪ ಕಷ್ಟ ಅನ್ಸುತ್ತೆ. ಚೊಚ್ಚಲು ಬಸರ ಅಂದ್ರೆ ಹಂಗೆ ಬಿಡವ, ಏನು ಮಾಡೋಕ್ಕಾಗಂಗಿಲ್ಲ. ನಾಷ್ಟ ಎಲ್ಲ ಮಾಡಿ ತಯಾರು ಮಾಡಿದೆ, ಬುತ್ತಿ ಕಟ್ ಕಳ್ಸಿದೇನವ ಸೋಮಶೇಖರ್ಗೆ? ಹ್ಞೂ ಅತ್ತಿ ಕಳ್ಸಿದೆ. ಅತ್ತಿ ಇನ್ನೊಂದು 15 ದಿನಕ್ಕೆ ಇವರು ಫಾರಿನ್ಗೆ ಹೋಗ್ತಾರ್ರಿ. ಹ್ಞೂ ಹೇಳಿದ್ನವ, ಮತ್ತು ಅವಂಗೂ ಒಂದಿಟ್ಟು ಏನಾರ ತಿನ್ಸ ಪನ್ಸ ಮಾಡ್ಬೇಕು. ಅಯ್ಯ ಅತ್ತಿ, ಅಲ್ಲಿ ಹೂವಿನ ಕಟ್ಕೊಂಡು ಹೋಗೋಂಗಿಲ್ಲ, ಏರೋಪ್ಲೇನ್ನ ಬಿಡಂಗಿಲ್ಲ, ಇಂತಿಷ್ಟು ಕೆಜಿ ಮಾತ್ರ ಕಟ್ಕೊಂಡು ಹೋಗ್ಬೇಕಂತ ಇರ್ತತ್ರಿ ಅದು. ಟಟ್ಟಟಗ ಯಾಕಾಗವಲ್ಲಕವ ಒಂದಿಟ್ಟು ಮಾಡಿ ಕಟ್ಟುನು. ಹ್ಞೂ ಆ ಗೊತ್ತಿಲ್ಲಾರ ದೇಶದಾಗ ಏನು ತಿಂತತಿ ನನ್ನ ಮಗ? ಅವೆಲ್ಲ ಏನೇನು ತಿಂತಾರಂತಲ್ಲಿ, ಹುಳಾಪಳ ತಿಂತಾರಂತ ಹೌದಾ ಸುನಂದ? ಏ ಹಾಗೇನಿಲ್ರಿ, ನಮ್ಮ ಇಂಡಿಯಾದು ಅಲ್ಲಿ ಹೋಟೆಲ್ಸ್ ಇರ್ತಾವು, ಅಲ್ಲಿ ಹೋಗಿ ನಾವು ತಿನ್ಬೋದ್ರಿ. ಎಲ್ಲ ಕಡೆ ಇಂಡಿಯಾದು ಇವು ರೆಸ್ಟೋರೆಂಟ್ ಇರ್ತಾವ್ರಿ ಅತ್ತಿ. ಏನವ ಟಿವ್ಯಾಗ ನೋಡಿದ್ನ್ಯಾ ಮೊನ್ನೆ ಆಕಿ ದೀಪಕ್ ಹೇಳಿದ್ಲು ಹಿಂಗೆ ಹಿಂಗೆ ಇರ್ತೈತೆ ಅಂತೇಳಿ. ಅದಕ್ಕೆ ಅಯ್ಯವ್ವ ನನಗೆ ಹೆಂಗೆ ಇರ್ತೈತೋ ಏನೋ ಹುಡುಗ, ಇವಂಗ ರೊಟ್ಟಿ ಬೇಕು ಆ ದಿನ, ಇದಕ್ಕೆ ರೊಟ್ಟಿ ಇರ್ಲಿಕ್ಕಂದ್ರೆ ಊಟನ ತಿನ್ನಂಗಿಲ್ಲ ಇವ ನಮ್ಮ ಸೋಮಶೇಖರ. ಅದಕ್ಕೆ ಅಲ್ಲಿ ಹೋಗಿ ಮತ್ತೆ ತಿಂಗಳಾನ್ ಗಂಟ್ಲೆ ಇರೋದ ಹೆಂಗಿರ್ತತೆ ಏನಂತ ಚಿಂತೆ ಮಾಡಿದ್ನಿವ ನಾನು. ಇಲ್ಲ ಅಳತಿ ಒಂದಿವ್ಸ ತೆಳ್ಳನ್ ರೊಟ್ಟಿ ಬಡದ್ ಕಳ್ಸನಂತ, ಅಲ್ಲಿ ಏನಾರ ಒಂದಿಷ್ಟು ತೊಗೊಂಡು ತಿಂತಾರ. ಇಲ್ಲ ಅಲ್ಲಿ ಇಂಡಿಯಾದ ರೆಸ್ಟೋರೆಂಟ್ ಇರ್ತಾವ ಆಡ್ರಿ, ಹಂಗೇನು ಇರಂಗಿಲ್ಲ, ಇವ್ರಿಗೆಲ್ಲ ವ್ಯವಸ್ಥೆ ಐತಿ ಅಲ್ಲಿ. ಇವ್ರಿಗೆಲ್ಲದು ನಮ್ಮ ಕಡೆಯಿಂದ ಊಟ ಕೊಡ್ತಾರಂತ. ಹಂಗಾದ್ರೆ ಬೇಸ್ ಬಿಡವ. ನಾಷ್ಟ ಎಲ್ಲ ಮಾಡೀನಿ ತಡ್ರಿ, ಈಕಿನ ರಶ್ಮಿನ ಕರೆದು ಬರ್ತೀನಿ, ಅಷ್ಟು ಕೂಡ ನಾಷ್ಟ ಮಾಡೋಣಂತ. ನೋಡುವ, ಆಕೇನ ನಮ್ಮ ಮನೆ ಅತಿಥಿ ಅಲ್ಲ, ಈ ಮನೆ ಸೊಸಿ. ಲಗುನ ಎದ್ದು ಲಗುನ ಜಳಕ ಮಾಡಿ ಎದ್ದು ಬರ್ಬೇಕನ್ನೋ ಕಬರಿ ಐತಿಲ್ಲ, ನೀ ಯಾಕೆ ಆಕಿನ ಕರಿತಿ? ಸುಮ್ಮನೆ ಇರು, ಬೇಕಾದಾಗ ಬಂದು ತಿನ್ನೋಳಕ. ಈ ಸತಿ ಆಕಿನ ನೀ ಯಾಕವ ಅನ್ನಂಗಿಲ್ಲ, ಏನು ಅನ್ನಂಗಿಲ್ಲ, ನಾ ಸುಮ್ಮನೆ ಇರ್ತೀನಿ, ಏನೇನು ಮಾಡ್ತಾಳ ಮಾಡ್ಲಿಕ್ಕೆ. ಹುಯಿ ಅಂತ ಹೋದ್ಲು, ಮತ್ತೆ ಹುಯಿ ಅಂತ ಬಂದ್ಲು. ತವ್ರ ಮನೆಗೆ ಹೋಗಿಂದ ಒಂದು ಫೋನ್ ಹಚ್ಚಲಿಲ್ಲ, ಅತ್ತಿಯಾರ ಹೆಂಗದಿರಿ ಏನು ಎತ್ತ ಅಂತೇಳಿ. ಹೋಲ್ ಬಿಡ್ರಿ ಅತ್ತಿ, ಈಟಿದ್ದ ದಿನ ಇಟ್ಟು ದೊಡ್ಡದು ಮಾಡ್ಕೊಂಡು ನಮ್ಮ ನಮ್ಮ ಒಳಗೆ ವೈಮನಸ್ಸು ತರಿಸ್ಕೊಳೋದು ಯಾಕೆ, ಹೌದಿಲ್ರಿ? ನೀ ಎಲ್ಲ ಅಂತಿ ಬಿಡವ, ನಾನು ಹೆಣ್ಮಕ್ಳು ಎಲ್ಲಾರ್ದಾಕಿ. ನಾನು ನಿಮಗೇನು ಕಡಿಮೆ ಮಾಡೀನವ ನೋಡುವ. ನಮ್ದು ಇನ್ನೊಂದು ಏನು ಚಟ ಐತಿ ಗೊತ್ತಾ, ನಮ್ಗೆ ಹಾಲಿನ ಬಾಳೆ ಮಾಡಬಾರ್ದು. ಲಗು ಲಗು ಎದ್ದು ದಗದ ಮಾಡ್ಬೇಕು, ಮನುಷ್ಯ ಅದಾವ ದುಡ್ಡು ತಿನ್ಬೇಕು ಅನ್ನೋದು ತಪ್ಪನ ತಂಗಿ. ಯಾಕೆ ಹೇಳು ನೋಡುವ, ನಮಗೂ ನಮ್ಮ ಗಂಡ್ರು ಸಣ್ಣ ವಯಸ್ಸಿನಾಗ ಬಿಟ್ಟು ಹೋದ್ರವ. ನಾನು ಕಷ್ಟಪಟ್ಟು ನಿಮ್ಮಿಬ್ರು ಗಂಡನ್ನ ಬೆಳೆಸಿದ್ನವ ಕೂಲಿನಲ್ಲಿ ಮಾಡಿ, ಅದಕ್ಕೆ ಅಂಥ ಕಷ್ಟ ನಿಮಗೆ ಬರೋದು ಬೇಡ, ನೀವು ಚಂದಗಿರ್ಲಿ ಅಂತೇಳಿ ನಾ ಬಡ್ಕೊಂತೀನಿವ. ಇವು ನೋಡಿದ್ರೆ ನಾವು ಹೇಳಿದ್ದು ತಪ್ಪು ತಿಳ್ಕೊಂತಾರವ, ಏನು ಮಾಡೋದು? ಅದೇನಾರ ಯಾಕಿರೋಲ್ದಕ್ಕೆ ಬಿಡ್ರೈತಿ, ಅವ್ರಂಗ ನಾವು ಮಾಡಿದ್ರೆ ಏನು ಚಂದನ.
ಈಗ ನೋಡುವ, ನಿನ್ನ ಮೈದನ ಸಂಬಂಧ ಬಡ್ಕೊಂತೀನಿ ನಾನು. ಈಗ ಆಕಿನ ಒಬ್ಬಾಕಿನ ಕಳ್ಸೋದು ದೊಡ್ಡ ಮಾತಲ್ಲ. ಅಲ್ಲಿ ಹೋಗಿ ಏನು ಮಾಡ್ತಾಳ ಗೊತ್ತನ? ಇಲ್ಲಿ ಹೆಂಗೆ ಹಡಂಗತ್ತೆ ವಿಷಯ, ಅಲ್ಲಿನೂ ಅದನ್ನ ಮಾಡ್ತಾಳ ಆಕಿ. ಆ ಹುಡುಗಗ ಜೋಡಾಕಿ ಕುಂದಿರ್ತಾ. ಅದಕ್ಕೆ ಒಂದಿಟ್ಟು ಹಿಂದಿಂದ ಹೋಗಿ ಆಕಿಗೆ ಎಲ್ಲ ತಿಳಿಸಿ ಅದು ಮಾಡಿ ಬರ್ಬೇಕಂತ ಐತಿ. ಏನು ತಿಳ್ಕೊಂತತೋ ಏನೈತಿ ನಾವ. ಏನು ಬಿಡ ತಂಗಿ, ನನಗೂ ಸಾಕಾಗಿ ಹೋತು ಈಕಿಗೆ ತಿಳಿಸಿ ತಿಳಿಸಿ. ಅಲ್ಲಿ ಹೋಗಿಂದ ತಾನು ತಿಳ್ಕೊಂತಾಳ ಬಿಡ್ರಿ ಅತ್ತಿ, ನೀವು ಚಿಂತೆ ಮಾಡಕ್ಕೆ ಹೋಗ್ಬೇಡ್ರಿ. ಒಂದು ಸ್ವಲ್ಪ ದಿನ ಹೋಗ್ಬೇಕು. ಕೆಲವೊಬ್ರು ಬೇಗ ತಿಳ್ಕೊಂತಾರ, ಕೆಲವೊಬ್ರು ಬೇಗ ತಿಳ್ಕೊಳಂಗಿಲ್ಲ. ಬರ್ಬರ್ತಾ ತಾನು ತಿಳ್ಕೊತಾ, ತಿಳ್ಕೊಂಡ್ರೆ ಸಾಕು ಬಾ. ಇವ ಹೊಟ್ಟೆ ಬೇರೆ ಹಸ್ತತಿ. ಇಬ್ರು ಅತ್ತಿ ಸಸಿ ಮಾತಾಡ್ಕೊಂಡು ನಿಂತಾರ. ಯಾಗ್ಲ ತಿಂದಿರ್ಬೇಕು, ಅದಕ್ಕಿಟ್ಟು ಮಾತು ಜೋರಾಗ್ಯಾವ. ಇವ್ರನ್ನ ನಾ ಮಾತಾಡ್ಸ್ಲಿ? ಏನಾರ ಮಾಡಿಟ್ಟಾರ ನಾ ನೋಡ್ತೀನಿ. ನೋಡಿ ಮಾಡಿಟ್ಟಿದ್ರೆ ಹಾಕೊಂಡು ತಿಂತೀನಿ, ಇಲ್ಲ ಅಂದ್ರೆ ಏನಾರ ಮಾಡ್ಕೊಂಡು ತಿಂತೀನಿ ಅಷ್ಟೇ. ಇವ್ರನ್ನ ಕರಿಬೇಕು. ಪಲಾವ್ ಮಾಡ್ಯಾನ ಅಕ್ಕ? ತಡಿ, ನಾನು ಕೂಡ ಮಾತಾಡ್ಸಂಗಿಲ್ಲ ಇವ್ರನ್ನ. ರಶ್ಮಿ ನಿಂದಿರು. ಹೇಳಕ್ಕ. ನೀ ಬರ್ತಿ ಅಂತೇಳಿ ನಾಷ್ಟ ಮಾಡೋದು ಬಿಟ್ಕೊಂತಿದ್ವಿ. ನೀನು ಒಬ್ಬಕ್ಕೆ ಒಂದ ಪ್ಲೇಟ್ ಹಚ್ಕೊಂಡಿಲ್ಲ. ನನಗೇನು ಗೊತ್ತೇವ, ನೀವು ಲಗುನ ಎದ್ದಿರ್ತೀರಿ, ನೀವು ತಿಂದಿರ್ಬೇಕಂತ ಅನ್ಕೊಂಡೆ. ಅಲ್ಲೇ ಐತ್ ನೋಡು, ಹಾಕೊಂಡು ತಿನ್ರಿ. ಯಾಕ ನಾ ಕೊಟ್ಟಾಗ ನಿಮಗೆ ನಾಷ್ಟ ಹೊಟ್ಟೆ ಹೋಗುತ್ತನ? ಯಾರ್ದ ಮಾಡಿದ್ದು ತಿಂದು ಒಣ ದಿಮಾಕ ಮಾಡೋದು ಭಾಳ ಮಂದಿ ಈಗ. ಈ ಒಣ ದಿಮಾಕ ಬಿಟ್ಟು ಮಾಡ್ಕೊಂಡು ತಿನ್ನೋದು ಕಲಿಬೇಕು. ನಮ್ಮ ಇನಿ ಹೇಳ್ದಂಗೆ ಮಾಡ್ತೀನಿ. ಈಕಿ ಹೇಳಿದ ಒಟ್ಟ ಕಿವಿ ಹಾಕೊಂಡಂಗೆ ಇಲ್ಲ, ತಿಂದು ಆರಾಮಾಗಿರ್ತೇನೆ. ಈಕಿ ಏನಂದ್ರೂ ನಾ ಹಚ್ಕೊಂಡಂಗಿಲ್ಲ. ನೋಡಿ ಎಷ್ಟು ಸೊಕ್ಕೈತಿ. ನೀ ಆಕಿನ ನಾಷ್ಟ ಕರುನಂತಿ, ಆಕಿ ನಮ್ಕಿನ್ನ ಮೊದ್ಲ ನಮ್ಮ ನೊಟ್ಟನ ಹಿಂದಕ್ಕೆ ಸರಿಸಿ ನಾಷ್ಟ ಹಾಕೊಂಡು ಹೋಗಿ ತಿನ್ನಕತ್ಲು. ಇದಕ್ಕೆ ಏನಂತೀವ ಸುನಂದ, ಈಕೆ ಸುಧಾರಿಸ್ತಾಳಂತೀಯ? ಕಾಲ ಅನ್ನೋದು ಎಲ್ಲರಿಗೂ ಪಾಠ ಕಲ್ಸೇ ಕಲ್ಸುತ್ತತಿ. ಏನು ಕಲ್ಸುತ್ತೋ ಏನವ, ಯಾ ಸೀಮೆಗಿದ್ದ ಇದನ್ನ ಜೋಡ್ ಮಾಡ್ಕೊಂಡ್ ಬಂದ್ವೇನೋ ಅಂತೀನಿ ನಾನು. ಇಡೀ ಕಟ್ಕೊಂಡು ಸಮಾಧಿಗೆ ಹೋದಂಗ ವಾ ಇದನ್ನ. ಇನ್ನು ಇಲ್ಲೇ ಹಿಂಗತಿ ನಾಟಕ ಆಡ್ತಾ, ಇನ್ನು ಅಲ್ಲಿ ಹೋಗಿಂದ ಏನು ಮಾಡ್ತತ ನಾವು? ಏಳುದು 9ಕ್ಕೆ ಎದ್ದು ಜಳಕಿಲ್ಲ ಜಾಪತ್ರಿ ಇಲ್ಲ ಹಲ್ ತಿಕ್ಕೊಂಡು ಹೆಂಗೆ ತಿನ್ನಕತ್ತತ್ ನೋಡ ಇದು. ಮತ್ತ ಈಕಿನ ಒಬ್ಬಕಿನ ಕಳ್ಸಿದ್ನಿ ಅಂದ್ರೆ ಅಲ್ಲಿನ ಇದನ್ನ ಹಡಂಗತ್ ಮಾಡ್ತಾ. ನೀನ ಮೈನ 7:30 ಅಂದ್ರೆ ಡ್ಯೂಟಿ ಹೋಗವ. ಏನು ಮಾಡಿ ಹಾಕಳವ ಈಕಿ? ಕರೆ ಅಂದ್ರವ ನಮಗಂಕೂ ತಲೆ ಹೊಡ್ಕೊಂಡು ಸಾಕಾಗಿ ಹೋಗೈತಿ. ಹಾಂ.